ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತಿ ನಮಃ. ಮಾತೃದೇವೋಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡಿ ನಮ್ಮನ್ನು ಆದರಿಸ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಇದಕ್ಕೆ ಮೊದಲು ಗ್ರಹಗಳ ಒಂದು ಚಲನೆ, ಮೂಮೆಂಟ್ ಆಫ್ ಪ್ಲಾನೆಟ್ಸ್ ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಸೂರ್ಯ ಭಗವಾನರು. ಸೂರ್ಯ ಭಗವಾನರು ಮೇ 15ನೇ ತಾರೀಕು ಬೆಳಗಿನ ಜಾವ ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋಗ್ತಾ ಇದ್ದಾರೆ. ಅಗ್ನಿತತ್ವದ ರಾಶಿಯಿಂದ ಭೂತತ್ವದ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಹಾಗೆ ಕುಜ ಆಲ್ರೆಡಿ ಕರ್ಕಾಟಕ ರಾಶಿಯಲ್ಲಿದ್ದಾರೆ. ಏಪ್ರಿಲ್ 3ನೇ ತಾರೀಕಿಂದ ಜೂನ್ 6ನೇ ತಾರೀಕುವರೆಗೂ ಕೂಡ ಆ ಜಲರಾಶಿಯಲ್ಲಿ ಒಂದು ಅಗ್ನಿತತ್ವದ ಗ್ರಹ ನೀಚವಾಗಿ ಕರ್ಕಾಟಕ ರಾಶಿಯಲ್ಲಿದೆ. ಬುಧರು 7ನೇ ತಾರೀಕಿಂದ 23ನೇ ತಾರೀಕುವರೆಗೂ ಮೇಷರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. 7ನೇ ತಾರೀಕುವರೆಗೂ ಅವರು ಮೀನ ರಾಶಿಯಲ್ಲೇ ಇರ್ತಾರೆ. 23ರ ನಂತರ ಅವರು ವೃಷಭ ರಾಶಿಗೆ ಪ್ರವೇಶ ಮಾಡಲಿದ್ದಾರೆ. ಮತ್ತು ನೀವು ಶುಕ್ರರ ಬಗ್ಗೆ ನೋಡಿದ್ರೆ ಶುಕ್ರ ಆಲ್ರೆಡಿ ಫೆಬ್ರವರಿಯಿಂದನೇ ಮೀನ ರಾಶಿಯಲ್ಲಿದ್ದಾರೆ. ಉಚ್ಚವಾಗಿ ಜಲರಾಶಿಯಲ್ಲಿ ಒಂದು ಜಲಗ್ರಹ ತನ್ನ ಮಿತ್ರಗ್ರಹ ಶನಿಯ ಒಟ್ಟಿಗೆ ಇದ್ದಾರೆ. ಶನಿ ಭಗವಾನರು 2.5 ವರ್ಷಗಳ ಕಾಲ, ಅಂದರೆ ಮಾರ್ಚ್ 29ರಿಂದ ಜೂನ್ 2027ರವರೆಗೂ ಕೂಡ ಅವರು ಮೀನ ರಾಶಿಯಲ್ಲಿದ್ದಾರೆ. ಈ ತಿಂಗಳು ವಿಶೇಷವಾಗಿ ಗುರು ಕೂಡ ತನ್ನ ಪಥವನ್ನು ಚಲನೆ ಚೇಂಜ್ ಮಾಡ್ತಾ ಇದ್ದಾರೆ. ಅವರು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಈ ಮೇ ತಿಂಗಳು 15ನೇ ತಾರೀಕು ಅವರು ಮಿಥುನ ರಾಶಿಗೆ ಹೋಗ್ತಾ ಇದ್ದಾರೆ. ಅದೇ ರೀತಿ ಮೇಜರ್ ಚೇಂಜಸ್ ಅಂತ ಹೇಳಿದರೆ ರಾಹುಕೇತುಗಳು ಕೂಡ ಇದೇ ತಿಂಗಳು ಮೇ ತಿಂಗಳಲ್ಲಿ 18ನೇ ತಾರೀಕು ರಾಹು ಕುಂಭರಾಶಿಗೆ ಹೋಗಿದರೆ ಸಿಂಹರಾಶಿಗೆ ಕೇತು ಭಗವಾನರು ಬರ್ತಾ ಇದ್ದಾರೆ. ಇದು ಗ್ರಹಗಳ ಚಲನೆ. ಮತ್ತು ಶನಿ ಭಗವಾನರು ಅಗಾಧವಾದಂಥ ಒಂದು ಶಕ್ತಿ ಇರ್ತಕ್ಕಂಥವ್ರು, ಶಿಸ್ತು ಸಂಯಮವನ್ನು ಕಾಪಾಡ್ತಕ್ಕಂಥವ್ರು, ಕನಸುಗಳ ರಾಶಿಯಾಗಿರ್ತಕ್ಕಂಥ ಮೀನ ರಾಶಿಯಲ್ಲಿ ಇರೋದರಿಂದ ನಿಮಗೆ ಶಿಸ್ತು ಸಂಯಮ ಎಲ್ಲರೂ ಪಾಲನೆ ಮಾಡಬೇಕು. ಭಕ್ತಿ ಮುಖ್ಯವಾಗಿ ಮೀನರಾಶಿ ಭಕ್ತಿಗೆ ಸಂಬಂಧಿಸಿರ್ತಕ್ಕಂಥ ರಾಶಿ, ಮೋಕ್ಷಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು ರಾಶಿ. ಯಾಕೆಂದರೆ ದ್ವಾದಶ ರಾಶಿಯಲ್ಲಿ ಕೊನೆ ರಾಶಿ ಆಗಿರೋದ್ರಿಂದ ಭಕ್ತಿಗೆ ಪ್ರಾಧಾನ್ಯ ಕೊಡೋದ್ರಿಂದ ಒಳ್ಳೆಯದಾಗತ್ತೆ. ಗುರು ಭಗವಾನರು ಬುದ್ಧಿವಂತಿಕೆ ರಾಶಿ ಆಗಿರ್ತಕ್ಕಂಥ ಮಿಥುನ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸು, ಹೈಯರ್ ಸ್ಟಡೀಸ್ಗೆ, ಸ್ಕೂಲ್ ಪರ್ಮಿಷನ್ಸು, ಹೊಸ ಜಾಯ್ನಿಂಗ್ಸು, ಹೀಗೆ ವಿದ್ಯಾಭ್ಯಾಸದ ರಂಗದಲ್ಲಿ ಪರಿವರ್ತನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಕಂಪ್ಯೂಟರ್ ಸಂಬಂಧಿಸಿರ್ತಕ್ಕಂಥದ್ದು, ಟೆಕ್ನಾಲಜಿಗೆ ಸಂಬಂಧಿಸಿರ್ತಕ್ಕಂಥ ರಾಹು ಮತ್ತೊಂದು ಟೆಕ್ನಾಲಜಿಗೆ ಸಂಬಂಧಿಸಿರ್ತಕ್ಕಂಥ ರಾಶಿಗೆ, ಕುಂಭರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಕುಂಭರಾಶಿ ಮೂಲ ತ್ರಿಕೋಣ ಕೂಡ ಹೌದು. ಸೊ ಅದರಿಂದ ರಾಹು ಕುಂಭರಾಶಿಯಲ್ಲಿರೋದು ಜಗತ್ತಿನಲ್ಲಿ ಸಾಕಷ್ಟು ಟೆಕ್ನಾಲಜಿಯಲ್ಲಿ ಪರಿವರ್ತನೆ ಆಗ್ತಕ್ಕಂಥದ್ದು. ನೀವು ಎ ಅಂತ ತಗೊಂಡಿದ್ರು, ಕಂಪ್ಯೂಟರ್ ನಾಲೆಡ್ಜು, ಅಥವಾ ನೀವು ಸಾಫ್ಟ್ವೇರ್ ಡೆವಲಪ್ಮೆಂಟ್ಸು, ಅಥವಾ ಈ IT BT ರಂಗಗಳಲ್ಲಿ ಅಗಾಧವಾದಂಥ ಜಯ ಸಿಗ್ತಕ್ಕಂಥದ್ದು. 1.5 ವರ್ಷಗಳ ಕಾಲ ಕುಂಭರಾಶಿಯಲ್ಲಿ ರಾಹು ಇರೋದರಿಂದ ಒಳ್ಳೆಯದಾಗುತ್ತೆ. ಹಾಗೆ ಸಿಂಹರಾಶಿಯಲ್ಲಿ ಕೇತು ಭಗವಾನರು ಬರ್ತಾ ಇದ್ದಾರೆ. ಸಿಂಹರಾಶಿ ಮುಖ್ಯವಾಗಿ ಪಾಲಿಟಿಕ್ಸನ್ನು ಹೇಳುತ್ತೆ, ರಾಜಕೀಯಕ್ಕೆ ಸಂಬಂಧಿಸಿರ್ತಕ್ಕಂಥ ರಾಶಿ. ಯಾಕಂದರೆ ಇದು ರಾಜರ ರಾಶಿ, ಕ್ಷತ್ರಿಯ ರಾಶಿ, ಅಗ್ನಿತತ್ವದ ರಾಶಿ ಆಗಿರೋದ್ರಿಂದ ಕೇತು ಅಲ್ಲಿರೋದ್ರಿಂದ ರಾಜಕೀಯದಲ್ಲಿ 1.5 ವರ್ಷಗಳ ಕಾಲ ಸಾಕಷ್ಟು ಸಂಚಲನ ನಡೆಯುತ್ತೆ. ದೇಶದಾದ್ಯಂತ, ಪ್ರಪಂಚದಾದ್ಯಂತ ಮೂಲೆ ಮೂಲೆಗಳಲ್ಲಿ ರಾಜಕೀಯ ನಾಯಕರ ಆರ್ಭಟ, ರಾಜಕೀಯದಲ್ಲಿ ಅತಂತ್ರ ಮತ್ತು ರಾಜಕೀಯ ನಾಯಕರಿಗೆ ಅತಂತ್ರ, ರಾಜಕೀಯದಲ್ಲಿ ಕ್ಷಿಪ್ರಗತಿಯ ಪರಿವರ್ತನೆಗಳು ಕೂಡ ನಡೀತಾ ಇರುತ್ತೆ. ಪ್ರೇಕ್ಷಕರೇ, ನೆಕ್ಸ್ಟ್ ರಾಶಿ ಬಂದು ವೃಶ್ಚಿಕ ರಾಶಿ, ಜಲರಾಶಿ. ಅಗಾಧವಾಗಿರ್ತಕ್ಕಂಥ ಜ್ಞಾನ ಇರ್ತಕ್ಕಂಥದ್ದು, ಈ ರಿಸರ್ಚ್ ಓರಿಯೆಂಟೆಡ್ ಮೆಂಟಾಲಿಟಿ ಇರ್ತಕ್ಕಂಥ ರಾಶಿ. ಈ ರಾಶಿಯಲ್ಲಿ ಮೇಯಲ್ಲಿ ಯಾವ ಥರ ಇದೆ, ಗ್ರಹಗಳ ಫಲಾಫಲ ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಸೂರ್ಯ ಭಗವಾನರನ್ನು ತಗೊಳ್ಳೋಣ. ಸೂರ್ಯ ಭಗವಾನರು ನಿಮಗೆ 6ನೇ ಮನೆಯಿಂದ 7ನೇ ಬರ್ತಾ ಇದ್ದಾರೆ. ಯೂಶಲಿ ನಿಮಗೆ ಕರ್ಮಾಧಿಪತಿಯಾಗಿ ಸೂರ್ಯ ಭಗವಾನರು 7ನೇ ಮನೆಯಲ್ಲಿರೋದು ಒಳ್ಳೆಯದೇ. ಅಂದರೆ ಉದ್ಯೋಗ ನಿಮಗೆ ಮತ್ತು ನಿಮ್ಮ ಸಂಗಾತಿಗೆ ಕೂಡ ಉದ್ಯೋಗ ಅವಕಾಶಗಳು ಸುಲಭವಾಗಿ ಸಿಗ್ತಕ್ಕಂಥದ್ದು. ಸೂರ್ಯ ಭಗವಾನರು 7ನೇ ಮನೆಯಲ್ಲಿದ್ದರೆ ಒಂದೊಂದು ಸರ್ತಿ ವೃಥಾ ಪ್ರಯತ್ನ, ಅನಾವಶ್ಯಕವಾದಂಥ ಮಾತು ಬೆಳೆಸ್ಕೊಳ್ಳೋದು ಕುಟುಂಬದಲ್ಲಿ ಇದಿರುತ್ತೆ, ಅದಕ್ಕೆ ಅವಕಾಶ ಕೊಡಬೇಡಿ. ನೆಕ್ಸ್ಟ್ ಕುಜರು ನೋಡೋಣ ಬನ್ನಿ. ಪೂರ್ವಜನ್ಮದ ಪುಣ್ಯಸ್ಥಾನ ಆಗಿರ್ತಕ್ಕಂಥ 9ನೇ ಮನೆಯಲ್ಲಿ ಕುಜರಿದ್ದಾರೆ. ನಿಮ್ಮ ರಾಶಿಗೆ ಅಧಿಪತಿ, 6ನೇ ಮನೆಗೆ ಅಧಿಪತಿ ನಿಮಗೆ ಭಾಗ್ಯಸ್ಥಾನದಲ್ಲಿರೋದರಿಂದ ಉದ್ಯೋಗ ಅಥವಾ ವಿದ್ಯಾಭ್ಯಾಸದ ಸಲುವಾಗಿ ದೂರ ಪ್ರದೇಶಗಳಿಗೆ ಹೋಗ್ತಕ್ಕಂಥ ಅವಕಾಶಗಳು ಸಿಗ್ತಕ್ಕಂಥದ್ದು, ವ್ಯಾಸಂಗಕ್ಕೆ ಅನುಕೂಲಗಳಾಗ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿಯಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಕೇಸುಗಳು, ಕೋರ್ಟು, ವ್ಯಾಜ್ಯಗಳು ಇಂಥದ್ರಲ್ಲಿ ಜಯ ಸಿಕ್ಲಿಕ್ಕೆ ಕೂಡ ಅನುಕೂಲವಾಗಿದೆ. ಸೊ ವೃಶ್ಚಿಕ ರಾಶಿಯವರಿಗೆ ಮೇ ಮೊದಲಾರ್ಧ ಗುರು ತುಂಬ ಸಂಪೂರ್ಣ ಫಲವನ್ನು ಕೊಡ್ತಾ ಇದ್ದಾರೆ. ನೆಕ್ಸ್ಟು ಬುಧರನ್ನು ನೋಡಿದರೆ ಬುಧ 6ನೇ ಮನೆಯಲ್ಲಿದ್ದಾರೆ. ಲಾಭಾಧಿಪತಿಯಾಗಿ 6ನೇ ಮನೆಯಲ್ಲಿರೋದ್ರಿಂದ ಬುಧ ಬಂದು ಬುದ್ಧಿಗೆ ಸಂಬಂಧಿಸಿರ್ತಕ್ಕಂಥದ್ದು, ವಿದ್ಯೆಗೆ ಸಂಬಂಧಿಸಿರ್ತಕ್ಕಂಥ ಗ್ರಹ ಆಗಿರೋದ್ರಿಂದ ಮಕ್ಕಳ ಸಲುವಾಗಿ ಹೆವಿ ಡೊನೇಷನ್ಸ್ ಹಣ ಪೇ ಮಾಡ್ತಕ್ಕಂಥದ್ದು, ತುಂಬ ಖರ್ಚಾಗ್ತಕ್ಕಂಥದ್ದು, ಆರ್ಥಿಕವಾಗಿ ಒಂದೊಂದು ಸರ್ತಿ ಸ್ಕೂಲು, ಕಾಲೇಜು ಫೀಸುಗಳು ಕಟ್ಟೋದಕ್ಕೆ ಹೊರಗಡೆಯಿಂದ ದುಡ್ಡು ತಗೊಳ್ಳೋದು. ಯಾಕಂದರೆ ಆರನೇ ಮನೆಯನ್ನು ಋಣಸ್ಥಾನ ಅಂತ ಕರಿತೀವಿ. ಸೊ ಅದರಿಂದ ಆರನೇ ಮನೆಯಲ್ಲಿರ್ತಕ್ಕಂಥ ನಿಮಗೆ ಬುಧ ಅದೇನು ಅಷ್ಟೊಂದು ಹೆಚ್ಚು ಫಲಗಳನ್ನು ಕೊಡೋದಿಲ್ಲ. ಆದರೆ ಎಂಟನೇ ಮನೆಯ ಅಧಿಪತಿಯಾಗಿ ಆರನೇ ಮನೆಯಲ್ಲಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಸುಧಾರಣೆ, ಆರೋಗ್ಯದ ಬಗ್ಗೆ ಸ್ವಲ್ಪ ಚೇತರಿಕೆ ಅಂತಕ್ಕಂಥದ್ದು ಹೇಳುತ್ತೆ. ನೆಕ್ಸ್ಟು ನೀವು ಶುಕ್ರನನ್ನು ತಗೊಳ್ಳದೆ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಶುಕ್ರ ಇದ್ದಾರೆ, ಸಪ್ತಮಾಧಿಪತಿಯಾಗಿ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿದ್ದರೆ. ಸೊ ಗಂಡ ಹೆಂಡತಿ ಮಧ್ಯೆ ಒಳ್ಳೆ ಬಾಂಧವ್ಯ ಇರ್ತಕ್ಕಂಥದ್ದು, ಸಂತೋಷದ ದಿನಗಳನ್ನು ಕಳೀತಕ್ಕಂಥದ್ದು, ಎಲ್ಲಾದರೂ ವಿಂದು ವಿನೋದ, ಮತ್ತು ಸ್ವಲ್ಪ ವಿರಾಮ, ಮತ್ತು ಎಲ್ಲಾದರೂ ಸ್ಮಾಲ್ ಟ್ರಿಪ್ಸನ್ನು ತಗೊಳ್ತಕ್ಕಂಥದ್ದು, ಮತ್ತು ಹಬ್ಬ ಹರಿದಿನಗಳು, ಜಾತ್ರೆಗಳಲ್ಲಿ ಪಾಲ್ಗೊಂಡು ಸಂತೋಷವಾಗಿರ್ತಕ್ಕಂಥದ್ದು. ಆದರೆ ಸಂತಾನ ರಾಶಿಯಲ್ಲಿರ್ತಕ್ಕಂಥ ಶನಿ ಭಗವಾನರು ಹೇಳ್ತಾರೆ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಗಮನವನ್ನು ಹರಿಸಿ. ಶನಿ ಭಗವಾನರು ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ವಿದ್ಯಾಸ್ಥಾನದಲ್ಲಿದ್ದರೆ ಪಂಚಮ ದೋಷ ಕೂಡ ಆಗತ್ತೆ ಶನಿದು. ಆದ್ದರಿಂದ ಹನುಮಾನ್ ಚಾಲೀಸ ಓದ್ಕೊಳ್ತಕ್ಕಂಥದ್ದು, ಆಂಜನೇಯ ಸ್ವಾಮಿಗೆ ವೀಳ್ಯದೆಲೆ ಆಹಾರವನ್ನು ನೀವು ಹಾಕೋದ್ರಿಂದ ಕೂಡ ಶನಿ ಭಗವಾನರನ್ನು ಬಳಸ್ಕೊಳ್ಬೋದು. ಮತ್ತು ನಿಮಗೆ ರಾಹು ಮತ್ತು ಕೇತು ಅಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಮೂರು ನಿಮಗೆ ಕುಂಭರಾಶಿಗೆ ರಾಹು ಬರ್ತಾ ಇದ್ದಾರೆ. ಸ್ವಲ್ಪ ರಾಹು ಶಾಂತಿಯನ್ನು ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಆರೆಂಜ್ ಕಲರನ್ನು ಬಳಸ್ತಕ್ಕಂಥದ್ದು, ಎಲ್ಲಾದರೂ ಕೆಲಸಕ್ಕೆ ಹೋಗುವಾಗ ಕರ್ಪೂರವನ್ನು ಹಚ್ಚಿ ಮುಂದುವರಿತಕ್ಕಂಥದ್ದು, ಇದು ಕೂಡ ಮಾಡ್ಕೊಳ್ಳಿ. ಗುರು ನಿಮಗೆ ಸಪ್ತಮದಿಂದ ದ್ವಿತೀಯಾರ್ಧದಲ್ಲಿ ಮೇ ತಿಂಗಳಲ್ಲಿ ಎಂಟನೇ ಮನೆಗೆ ಬರ್ತಾ ಇರೋದ್ರಿಂದ ಸ್ವಲ್ಪ ಟಫ್ ಆಗ್ಬೋದು ವಿದ್ಯಾರ್ಥಿಗಳಿಗೆ. ಎಕ್ಸ್ಪೆಷಲಿ ರೈತರಿಗೂ ಕೂಡ ಸ್ವಲ್ಪ ಇದು ಅನಾನುಕೂಲನೇ. ಯಾಕಂದರೆ ಭೂಮಿ ಸ್ಥಾನದಲ್ಲಿ ರಾಹು ಭಗವಾನರ ಚಲನೆ, 10ನೇ ಮನೆಯಲ್ಲಿ ಕೇತು, ಜಾಬು, ಇಂಥದ್ರಲ್ಲಿ ಆ ದ್ವಿತೀಯಾರ್ಧದಿಂದ ಸ್ವಲ್ಪ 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 ಟೆನ್ಷನ್ಸು ಇರುತ್ತೆ. ಏನು ಎದುರ್ಕೊಳ್ಳೋದು ಬೇಕಾಗಿಲ್ಲ. ಗಣಪತಿಯನ್ನು ಆರಾಧನೆ ಮಾಡಿ. ಈ ತಿಂಗಳು 3ನೇ ತಾರೀಕು ಗಂಗಾ ಸಪ್ತಮಿ ಇದೆ. ನೀವು ಜಲರಾಶಿಯಲ್ಲಿರ್ತಕ್ಕಂಥವ್ರು ಗಂಗಾದೇವಿಯನ್ನು ಆರಾಧನೆ ಮಾಡಿ, ಗಂಗೆ ಪೂಜೆಯನ್ನು ಮಾಡಿ, ಆವತ್ತು ನಿಮಗೆ ಶುಭ ಫಲಗಳು ಪ್ರಾಪ್ತವಾಗುತ್ತೆ. ಕೇತುವನ್ನು ಒಲಿಸ್ಕೊಳ್ಳೋದಕ್ಕೆ ಈ ತಿಂಗಳ 16ನೇ ತಾರೀಕು ಗಣೇಶ ಸಂಕಷ್ಟಹರ ಚತುರ್ಥಿ ಇದೆ. 9:57 ಚಂದ್ರದರ್ಶನ ಕೂಡ ಇದೆ. ಗಣೇಶನನ್ನು ಆರಾಧನೆ ಮಾಡಿ ಕೇತು ಭಗವಾನರನ್ನು ನೀವು ಆಶೀರ್ವಾದನ ಪಡ್ಕೊಳ್ಬೋದು. ಸೊ ಓವರಾಲ್ ಆಗಿ ಮಿಶ್ರಫಲ ಇರ್ತಕ್ಕಂಥ ರಾಶಿ. ದ್ವಿತೀಯಾರ್ಧದಲ್ಲಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಹಣಕಾಸಿನ ವಿಚಾರದಲ್ಲಿ ಯಾರಿಗೂ ಬ್ಯಾಂಕ್ ಗ್ಯಾರಂಟಿ, ಶ್ಯೂರಿಟಿ ಇಂಥದ್ದು ಕೊಡ್ತಕ್ಕಂಥದ್ದು ಬೇಡ. ಅನವಶ್ಯಕವಾಗಿ ಕೋಪ ಮಾಡಿಕೊಂಡು ಇನ್ನೊಬ್ಬರ ಮೇಲೆ ನೋವಾಗೋ ಥರ ಮಾತಾಡೋದು ಇಂಥದನ್ನೆಲ್ಲ ಕೂಡ ನೀವು ನೋಡ್ಕೋಬೇಕು. ಇಷ್ಟು ನೋಡ್ಕೊಂಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ನವಗ್ರಹ ಸ್ತೋತ್ರವನ್ನು ಪ್ರತಿನಿತ್ಯ ಒಂದು 11 ಬಾರಿನೋ 3 ಬಾರಿನೋ ಪಠನೆ ಮಾಡ್ತಾ ಬಂದರೆ ನಿಮಗೆಲ್ಲ ಅನುಕೂಲಗಳಾಗತ್ತೆ.
ಪ್ರೇಕ್ಷಕರೇ, ಮತ್ತು ವೃಶ್ಚಿಕ ರಾಶಿಗೆ 9ನೇ ನಂಬರ್ ಆಗಿರೋದ್ರಿಂದ 7, 2, 8ನೇ ನಂಬರಲ್ಲಿ ಮದುವೆ ಆಗೋದು, ಇಂಪಾರ್ಟೆಂಟ್ ಕೆಲಸ ಕಾರ್ಯಗಳನ್ನು ಮಾಡೋದು, ಮೊಬೈಲ್ ನಂಬರ್ ಟೋಟಲ್ ಬರೋದು, ವೆಹಿಕಲ್ ನಂಬರು ಈ ನಂಬರ್ಸ್ ಬರೋದನ್ನು ಅವಾಯ್ಡ್ ಮಾಡ್ಕೊಳ್ಳಿ. ಎರಡು ಮುಖದ ರುದ್ರಾಕ್ಷ ನಿಮ್ಗೆ ಅದ್ಭುತ ರುದ್ರಾಕ್ಷ ಸ್ನೇಹಿತರೆ. ನಿಮಗೆ ಸ್ವಲ್ಪ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚನಾಗಿರೋದ್ರಿಂದ ಮನಸ್ಸು ಚಂಚಲತೆ, ಡ್ಯುಯಾಲಿಟಿ, ಒಂದೊಂದು ಸರ್ತಿ ದ್ವೇಷ ಮನೋಭಾವನೆ ಇದೆಲ್ಲ ಇರುತ್ತೆ, ಈಗೋ ಇರುತ್ತೆ. ದ್ವಿಮುಖ ರುದ್ರಾಕ್ಷ ಹಾಕ್ಕೊಳ್ಳೋದ್ರಿಂದ ಸಂಸಾರ ಜೀವನನೂ ಚೆನ್ನಾಗಿರುತ್ತೆ. ನಿಮಗೆ ಮನಸ್ಥಿತಿಯನ್ನು ಸಾಮಾನ್ಯ ಸ್ಥಿತಿಯಲ್ಲಿ ಯಾವಾಗಲೂ ಪಾಸಿಟಿವ್ ಆಗಿ ಆಲೋಚನೆ ಮಾಡೋದಕ್ಕೆ ನಿಮ್ಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ನೀವು ಮುಕ್ತಾಯ ಮಾಡ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. Thank you very much.